ಸರ್ ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ ಸರ್, ಸೈಡ್ ಬಿಡ್ರಿ, ಸೈಡ್ ಅಣ್ಣ welcome.
ಬರ್ರಿ ಮುಂದೆ ಬರ್ರಿ. ಬನ್ನಿ ಬನ್ನಿ ಬನ್ನಿ.
ನಮಸ್ತೆ ಅಣ್ಣ, ನಮಸ್ತೆ ನಮಸ್ತೆ ನಮಸ್ತೆ
ನಮಸ್ಕಾರ ರೀ.
ಸರ್ ಬಾಜು ಸರ್.
ಒಂದು ಪತ್ರ ಕೊಟ್ಟಿರ್ತಾರೆ. ಇಲ್ಲಿ ಪಕ್ಷದಲ್ಲಿ ಆಂತರಿಕವಾಗಿರುವಂತಹ ಹಳೆ ಕಾರ್ಯಕರ್ತರನ್ನ ಮರೆಯಲಾಗಿದೆ ಅಂತಕ್ಕಂಥ ಆರೋಪ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದೆ. ಇದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ರೀತಿ ಇದನ್ನ ಬೂಸ್ಟ್ ಮಾಡ್ತಾರೆ, ಆ, ಹಳೆ ಕಾರ್ಯಕರ್ತರನ್ನ ಮತ್ತೆ ಹೇಗೆ ವಿಶ್ವಾಸ ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಚಾರ ಬಹಳಷ್ಟು ಚರ್ಚೆ ಆಗ್ತದೆ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ. ನಾನು ಜಿಲ್ಲೆಗೆ ಬರ್ತಾ ಇದ್ದಂಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಸಮಕಾಲದ ವಯಸ್ಸಿನವ್ರನ್ನ ಬಹಳಷ್ಟು ಜನನ ಇವತ್ತು ನಾನು ಇಲ್ಲಿ ನೋಡಿದೆ. ಈಗಲೂ ಕೂಡ ತಾವು ಗಮನಿಸಬಹುದು, ಅತ್ಯಂತ ಹುಮ್ಮಸ್ಸಿನಿಂದ ಉತ್ಸಾಹಕತೆಯಿಂದ ವಯಸ್ಸಾಗಿದ್ರು ಕೂಡ ನಾವು ಪಕ್ಷ ಕಟ್ತೇವೆ, ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಈ ಪಕ್ಷವನ್ನು ಉಳಿಸ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಹಿರಿಯಕರು ನಮ್ಮ ಜೊತೆಯಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಅವರ ಜೊತೆಯಲ್ಲಿ ನನ್ನ ಯುವ ಸಮುದಾಯದ ಅಣ್ಣತಮ್ಮಂದ್ರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಹಾಗಾಗಿ ಎಲ್ಲಾ ಸಮುದಾಯವನ್ನು ಕೂಡ ಅತ್ಯಂತ ವಿಶ್ವಾಸವಾಗಿ ಎಲ್ಲರನ್ನೂ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಒಬ್ಬ ಯುವ ಕಾರ್ಯಕರ್ತ ನಾನು ಮಾಡ್ತೇನೆ.
ಸರ್, ಪ್ರಮುಖವಾಗಿ ಏನು ಗಂಗೇನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನು ನಿಮ್ಮ ತಂದೆಯವರ ಮೇಲೆ ಇರ್ತಕ್ಕಂಥ ಡಿ ನೋಟಿಫಿಕೇಶನ್ ಪ್ರಕರಣ ಕುರಿತಾಗಿ ಮೊನ್ನೆ ಕೃಷ್ಣ ಬೈರೇಗೌಡರು ಆರೋಪ ಮಾಡಿದ್ದಾರೆ. ಇದು ಡಿ ನೋಟಿಫೈ ಮಾಡಿದ್ದಾರೆ, ಇವರೇನು ಬೇರೆ ಅಲ್ಲ, ಇವರು ಕೂಡ ಡಿ ನೋಟಿಫೈ ಮಾಡಿದ್ದಾರೆ ಅಂತ ಆರೋಪ ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ.
ಡಿನೋಟಿಫಿಕೇಶನ್ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣ ಅವರಲ್ಲ, ಇದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಸಮಯದಲ್ಲಿ ಆಗಿರ್ತಕ್ಕಂಥ ಡಿನೋಟಿಫಿಕೇಶನ್. ಆ ಡಿನೋಟಿಫಿಕೇಶನ್ ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವೂ ಕೂಡ ಮೊನ್ನೆ ದಿನ ಲೋಕಾಯುಕ್ತ ಯಡಿಯೂರಪ್ಪ ಸಾಹೇಬ್ರನ್ನ ಕರ್ಸ್ಕೊಂಡಂತ ಸಂದರ್ಭದಲ್ಲಿ ನೇರವಾಗಿ ಹೇಳಿದ್ದಾರೆ. ಅವರು ಕೂತ್ಕೊಂಡು ಒಳಗಡೆ ಒಂದು ಚೌಕಟ್ಟಿನಲ್ಲಿ ಏನ್ ಮಾತನಾಡ್ಬೇಕು, ಏನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ಬೇಕು ಅವರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೂ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೂ ಯಾವುದೇ ಸಂಬಂಧಗಳಿಲ್ಲ. ಇಲ್ಸಲ್ದಿರ ಸಂಬಂಧಗಳನ್ನ ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನ ಈ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು ಅವರ ತಪ್ಪುಗಳು, ಅವರ ವೈಫಲ್ಯತೆಗಳು, ಅವರ ಭ್ರಷ್ಟಾಚಾರ ಇವತ್ತು ಇಡೀ ರಾಜ್ಯದ ಜನತೆ ಮುಂದೆ ಏನ್ ಬೆಳಕಿಗೆ ಬಂದಿದೆ. ಇವೆಲ್ಲವನ್ನ ಇವತ್ತು ತಿರುಗಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ನ ಪಕ್ಷ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ.
ಹಿಂದೆ ಸಿದ್ದರಾಮಯ್ಯ ಅವರು ಈಗಾಗಲೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಬಿಜೆಪಿ ವಿರುದ್ಧ ಒತ್ತಡ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ನವರು ಎಲ್ಲೂ ಕೂಡ ಪ್ರತಿಭಟನೆ ಆಗಲಿ ಅದು ನಿರೀಕ್ಷೆ ಆಗಲಿ ಆ ಥರದ್ದು ತುಂಬಾ ಕಂಡು ಬರ್ತಾ ಇದೆ.
ಈಗ ನಿನ್ನೆ ದಿನ ಫ್ರೀಡಂ ಪಾರ್ಕ್ ನಲ್ಲಿ ಇಡೀ ರಾಜ್ಯಾದ್ಯಂತ ಪಕ್ಷದ ಎಲ್ಲ ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿರ್ಬೋದು, ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಈ ನಿನ್ನೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಲೋಕಲ್ ಲೋಕಲ್
ಬೆಂಗಳೂರಿನಲ್ಲಿ ಇಲ್ಲೇ ಸರ್ವಣ ಅವರು ನಮ್ಮ ಜೊತೆನಲ್ಲಿ ಇವತ್ತು ಉಸ್ತುವಾರಿಗಳಾಗಿ ಬಂದಿದ್ದಾರೆ ನಮ್ಮ ಜೊತೆಯಲ್ಲಿ. ಹಾಗಾಗಿ ನಾವು ಪಾದಯಾತ್ರೆಯನ್ನ ಮಾಡಿದಂಥದ್ದು ಜನಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು, ಜೊತೆಯಲ್ಲಿ ಇವತ್ತು ಈ ರಾಜ್ಯದ ಸಂಪತ್ತನ್ನ ಇವತ್ತೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಕಾಂಗ್ರೆಸ್ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಹಗರಣವನ್ನ ಯಾವ ರೀತಿ ಇವತ್ತು ಹಣ ನೂರ ಎಂಬತ್ತೇಳು ಕೋಟಿ ದುರ್ಬಳಕೆ ಆಗಿ ಅಕ್ಕಪಕ್ಕ ರಾಜ್ಯಗಳ ಚುನಾವಣೆ ನಡೆಸಲಿಕ್ಕೆ, ಅಲ್ಲಿ ಹೆಂಡ ಕೊಡಿಸ್ಲಿಕ್ಕೆ ಇವತ್ತು ಆ ದುಡ್ಡನ್ನ ಯಾವ ರೀತಿ ಸಾಗಾಣಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಸದನದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ, ನೂರ ಎಂಬತ್ತೇಳಲ್ಲ ಎಂಬತ್ತೊಂಬತ್ತು ಕೋಟಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿದ್ರಲ್ವೇ? ನಾವ್ ಹೇಳಿದ್ವಾ? ಮುಖ್ಯಮಂತ್ರಿಗಳೇ ಒಪ್ಕೊಂಡ್ರಲ್ವೇ? ಇವೆಲ್ಲವನ್ನ ಕೂಡ ಬಯಲಿಗೆ ಎಳಿತಕ್ಕಂಥ ಕೆಲಸವನ್ನ ಜನತಾದಳ ಪಕ್ಷ ಮಾಡಿ
ಅದಕ್ಕೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ತಮ್ಮ ಮಾರ್ಗದರ್ಶನ ಆ, ಯುವಕರಿಗೆ ಮತ್ತು ಮುಂಬರುವ ಚುನಾವಣೆಗೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಯಾವ ರೀತಿ ತಾವು ಸಜ್ಜಾಗಿದ್ದೀರಿ ಅಂತಕ್ಕಂಥ ವಿಚಾರ.
ಹಲವಾರು ಸಮಯದಿಂದ ಒಂದ್ ಕಡೆ ಬಿ ಬಿ ಎಂ ಪಿ ಚುನಾವಣೆ ಇರ್ಬೋದು, ಇನ್ನೊಂದ್ ಕಡೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಇಡೀ ರಾಜ್ಯದಲ್ಲಿ ನಾವು ಎದುರಿಸ್ತಕ್ಕಂಥ ಕ್ಷಣ ಏನ್ ಬಹಳ ದೂರ ಇಲ್ಲ. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪಕ್ಷ ತಳಮಟ್ಟದಿಂದ ಕಟ್ಟಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ಸಂಘಟನೆಗೆ ಒತ್ತು ಕೊಡ್ತಕ್ಕಂಥದ್ದು. ಇಡೀ ಮೂವತ್ತೊಂದು ಜಿಲ್ಲೆಗಳು ಅದಕ್ಕೋಸ್ಕರ ಪ್ರವಾಸವನ್ನ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ವಿಜಯನಗರ ಜಿಲ್ಲೆಯನ್ನ, ನಮ್ಮ ಬಿಜಾಪುರ ಇವತ್ತೇನು ಅತ್ಯಂತ ಬಲಿಷ್ಠವಾಗಿದೆ. ಇದು ಇದನ್ನ ನಾವು ಇನ್ನೂ ಶಕ್ತಿಯುತವಾಗಿ ಬಲಿಷ್ಠವಾಗಿ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಎಲ್ಲ ಪ್ರಾಮಾಣಿಕ ಕಾರ್ಯಕರ್ತರನ್ನ ಗುರುಸ್ತಕ್ಕಂಥ ಕೆಲಸ ಪಕ್ಷ ಮಾಡುತ್ತೆ.
ಸರ್, ಈಗ ಯುವಕರ ತುಂಬಾ ನಿರೀಕ್ಷೆ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದಲ್ಲಿ ಮತ್ತೆ ರೀಬೂಸ್ಟ್ ಮಾಡ್ತಾ ಇದ್ದಾರೆ. ಏನೋ ಒಂದು ಹೊಸತನವನ್ನ ಕಾಣುವಂತಹ ಒಂದು ವಿಚಾರ ಯುವಕರಲ್ಲಿ ಮೂಡ್ತಾ ಇದೆ. ಈಗ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಸಿಗ್ತದ ಅಂತಕ್ಕಂಥ ನಿರೀಕ್ಷೆ ಇದೆ. ಅದು ಏನು ಏನ್ ಅನ್ಸುತ್ತೆ
ಪಕ್ಷವನ್ನ ಇಷ್ಟು ವರ್ಷಗಳ ಕಾಲ ಸಾಕಷ್ಟು ಜನ ಹಿರೀಕರು ಕಟ್ಟಿದ್ದಾರೆ. ಹಿರೀಕರ ಮಾರ್ಗದರ್ಶನವೂ ಕೂಡ ಪಡೆದುಕೊಂಡು ಸ್ಥಳೀಯವಾಗಿ ಯಾರ್ಯಾರು ನಮ್ಮ ಅಭ್ಯರ್ಥಿಗಳಿದ್ದಾರೆ ಅಥವಾ ನಮ್ಮ ರಾಜುಗೌಡರು ಶಾಸಕರಿದ್ದಾರೆ, ಅವರು ನಮ್ಗೆ ಕೆಲವೊಂದಷ್ಟು ವರದಿಗಳನ್ನ ಕೊಟ್ಟ ಬಳಿಕ ಒಂದಷ್ಟು ಜನ ಯುವಕರಿಗೂ ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಈ ಸ್ಥಳೀಯ ಚುನಾವಣೆಗಳಲ್ಲಿ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್? ಲಾಸ್ಟ್ ಕ್ವಶನ್, ಪ್ರಮುಖವಾಗಿ ವಿಜಯಪುರದ ಏನು ನಗರ ಶಾಸಕರು ಆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮೊನ್ನೆ ಟಿಪ್ಪು ಸುಲ್ತಾನ್ ಅವರು ಮುಧೋಳದಲ್ಲಿ ಮಾತಾಡಿದ್ದಾರೆ. ಅದ್ರ ಕುರಿತಾಗಿ ಈ ವಿಜಯಪುರದ ಕೆಲವೊಂದು ಮುಸ್ಲಿಂ ಆ, ಜನಾಂಗ ಆಗಲಿ ಮತ್ತು ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಮುಸ್ಲಿಂ ಹರ್ಟ್ ಆಗಿದೆ ಇದು.
ಜಾತ್ಯತೀತ ಜನತಾದಳ ಅಂತಕ್ಕಂಥ ಪಕ್ಷದ ಒಂದು ನಿಲುವು ಏನಿದೆ, ಜಾತ್ಯತೀತ ಅಂತಕ್ಕಂಥ ನಿಲುವೇನಿದೆ, ಜನತಾದಳ ಪಕ್ಷ ಎಲ್ಲೂ ಕೂಡ ಆ ನಿಲುವು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಜಾತ್ಯತೀತದ ನಿಲುವಿನ ಮೇಲೆ ಈ ಪಕ್ಷ ಸ್ಥಾಪನೆ ಆಗಿರ್ತಕ್ಕಂಥದ್ದು, ಅದು ನಿರಂತರವಾಗಿ ಉಳಿಯುತ್ತೆ. ಜೊತೆಯಲ್ಲಿ ಇವತ್ತೇನು ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಈ ರಾಜ್ಯದಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಸರ್ವ ಜನಾಂಗಕ್ಕೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಜೆ ಡಿ ಎಸ್ ಪಕ್ಷ ಮಾಡುತ್ತೆ.
ಜೆ ಡಿ ಎಸ್ ಪಕ್ಷಕ್ಕೆ.
ಲೀಡಿಂಗ್ ಪಾರ್ಟಿಗಳು, ಬಿಜು ಪಾರ್ಟಿಗಳು ಕೂಡ ವೇದಿಕೆ ಹತ್ರ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಮಹನೀಯರ ಒಂದು ಆಹ್ವಾನ ನಾನು ಮತ್ತೊಮ್ಮೆ ಕರೆಯನ್ನು ನೀಡ್ತಾ ಇದ್ದೇನೆ.
ದಯಮಾಡಿ ವೇದಿಕೆ ಮೇಲೆ ಇದ್ದಂತ ಎಲ್ಲ ನಾಯಕರುಗಳನ್ನ ಬಿಟ್ಟು ಎಲ್ಲರೂ ಕೆಳಗಡೆ ಬರಬೇಕು. ದಯಮಾಡಿ ದಯಮಾಡಿ ಶಾಸಕರು, ಮಾಜಿ ಶಾಸಕರನ್ನ ಹೊರತುಪಡಿಸಿ ವೇದಿಕೆ ಮೇಲೆ ನಿಂತಂತ ನಮ್ಮ ಎಲ್ಲ ಕಾರ್ಯಕರ್ತರು ಕೆಳಗಡೆ ಬರಬೇಕಾಗಿ ವಿನಂತಿ.
ದಯವಿಟ್ಟು ನಾಯಕರು ಮತ್ತು ಶಾಸಕರನ್ನ ಹೊರತುಪಡಿಸಿ ಯಾರು ವೇದಿಕೆ ಮೇಲೆ ಇರಬಾರ್ದು, ಪ್ಲೀಸ್. ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ, ಯಾರು ಕೂಡ ದಾಂಧಲೆ ಮಾಡಬಾರ್ದು. ಇವತ್ತು ವೇದಿಕೆಗೆ ಆಹ್ವಾನ ಮಾಡಿರ್ತಕ್ಕಂತಹ ಮಹನೀಯರಿಗೆ ನಾನು ಮತ್ತೊಮ್ಮೆ ಕರೆಯನ್ನು ನೀಡ್ತಾ ಇದ್ದೇನೆ. ದಯವಿಟ್ಟು ಯಾರು ಮೇಲೆ ಬರಬೇಡಿ ಪ್ಲೀಸ್. ದಯವಿಟ್ಟು ಯಾರು ಮೇಲೆ ಬರಕೂಡದು, ದಯವಿಟ್ಟು ಪ್ಲೀಸ್. ಪ್ರಿಯಾ ಜರ್ಕರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನನವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನ ಹಸಿರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪಂಗ ಪಂಪನ ಕುವಿಪತಿ ಜಂಗ,
ಕುಮಾರವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ, ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡು, ಕಂಕಣ ಜಕಣರು ನೆಚ್ಚಿದ ಬೀಡು, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕ, ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸೀಕ ಜೈನರು ಧ್ಯಾನ, ಜನಗಣ ಹೂಡುವ ಮಲೆಗಳ ಧಾಮ, ಕಾಯಕ ವೈದಿಕರ ನಾಮ,
ನಾನಕ ರಾಮಾನಂದ ಕಬೀರ,
ಭಾರತ ಜನನಿಯ ತನುಜಾತೆ, ಭಾರತ ಜನನಿಯ ತನುಜಾತೆ.
ಜಯ ಹೇ
ಕರ್ನಾಟಕ ಮಾತೆ,
ಜಯ ಹೇ
ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕಮಿಟಿ ಮಾಡುವಂತ ಚಾಲನೆ ಕೊಡಲಿಕ್ಕೆ ಬಂದಿರತಕ್ಕಂತ ನಮ್ಮ ರಾಜ್ಯ ಕಂಡ ಮಹಾ ಯುವ ನಾಯಕರು ಆಗಿ ಈ ಪಕ್ಷದ ಪ್ರತಿ ಜಿಲ್ಲೆ ಜಿಲ್ಲೆಯ ನಾಡಮಿಡಿತವನ್ನು ಕಂಡಂತ ಯುವ ನಾಯಕರು, ಮುಂದಿನ ನಮ್ಮ ರಾಜ್ಯ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಮ್ಮ ಎಲ್ಲ ಕಾರ್ಯಕರ್ತ, ಜಿಲ್ಲೆಯ ಕಾರ್ಯಕರ್ತರಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ನಿಖಿಲ್ ಅಣ್ಣವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಶಾಸಕಾಂಗದ ನಾಯಕರು, ಹಿರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬು ಸಾಹೇಬರನ್ನು ಕೂಡ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ತರವಾಗಿ ನಮ್ಮ ಜಿಲ್ಲೆಯ ಏಕೈಕ ಶಾಸಕರು, ಜನಪ್ರಿಯ ನಾಯಕರು, ಆತ್ಮೀಯ ಸೋದರರಾಗಿರ್ತಕ್ಕಂಥ ರಾಜುಗೌಡ ಪಾಟೀಲ್ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ತರನಾಗಿ.